Hi hello good morning, ಮತ್ತೊಂದು ಹೊಸ ಬ್ಲಾಗ್ಗೆ ಸ್ವಾಗತ. ಇವತ್ತು ನಮ್ಮ ಪಯಣ ಶಿವನಸಮುದ್ರ. ಈ ಶಿವನಸಮುದ್ರ ಇರೋದು ಬೆಂಗಳೂರಿಂದ 130 ಕಿಲೋಮೀಟರ್ ಡಿಸ್ಟೆನ್ಸ್. 2.5 ಅವರಲ್ಲಿ ರೀಚ್ ಆಗ್ತೀವಿ ಆ ಶಿವನ ಸಮುದ್ರಕ್ಕೆ. ಆ ಶಿವನಸಮುದ್ರ ಯಾವುದಪ್ಪ ಅಂದರೆ ಕಾವೇರಿ ನದಿನೇ. ಅದು ಎರಡು ಫಾಲ್ಸ್ಗಳೇ ಇರುತ್ತೆ, ಒಂದು ಗಗನಚುಕ್ಕಿ, ಒಂದು ಭರಚುಕ್ಕಿ ಅಂತ ಹೇಳ್ಬಿಟ್ಟು. ಆ ಫಾಲ್ಸಿಂದ ಹರಿದು ಬಂದು ನೀರು ಸೇರ್ಕೊಳ್ಳುತ್ತೆ ಒಂದು ಕಡೆ, ಎಲ್ಲಿ ಅಂದರೆ ಶಿವನ ಸಮುದ್ರಕ್ಕೆ ಸೇರ್ಕೊಳ್ಳುತ್ತೆ. ಆ ಶಿವನಸಮುದ್ರ ಹತ್ರ ಸಿಗೋಣ ತಿರ್ಗಾ. ಈ ವಿಡಿಯೋನ ಯಾರು ನೋಡ್ತಿದ್ರೆ ಎಲ್ರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ಗಣೇಶ ಎಲ್ರಿಗೂ ಒಳ್ಳೇದು ಮಾಡ್ಲಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಶಿವನಸಮುದ್ರ ಹೋಗೋಕ್ಕೆ ನಾ ಯಾವ ರೂಟ್ ಚೂಸ್ ಮಾಡ್ತೀನಿ ಅಂದರೆ ಮದ್ದೂರು, ಮಳವಳ್ಳಿ, ಕೊಳ್ಳೇಗಾಲ, ಅಲ್ಲಿಂದ ಯಳಂದೂರು ಮಾರ್ಗದಿಂದ ಶಿವನಸಮುದ್ರ ಹೋಗೋದು ನಾವು. ಎಲ್ಲರೂ ಹಂಗೆ ಹೋಗ್ಬೇಕು ಆ್ಯಕ್ಚುಲಿ ಹೇಳ್ಬೇಕಂದ್ರೆ, ಅದೇ ರೂಟ್ ಇರೋದು. ಒಬ್ಬ ಇನ್ನೊಬ್ಬ ರೈಡರ್ ಹೋಗ್ತದೆ, ಸೋಲೋ ರೈಡರ್, ನಂತರನೇ ಸೋಲೋ ರೈಡ್ ಹೋಗ್ತಿದ್ದಾನೆ ಯಾರೋ. ಯಾವುದಪ್ಪ ಬೈಕು ಅಂದರೆ ಕ್ಲಾಸಿಕ್ 350 ಇರ್ಬೋದು ಅಂದ್ಕೊಂಡಿದ್ದೀನಿ. Yes, it's Classic 350. ಏನು ಮೇಲೆ ನೋಡ್ತಿದ್ರಲ್ಲ ಫ್ಲೈಓವರ್, ಇದು Mysuru highway, Mysuru express highway. ನಮಗೆ ಅಲೌಡ್ ಇಲ್ಲ ಬೈಕರ್ಸಿಗೆ. ತಳಗಡೆ ಸರ್ವಿಸ್ ರೋಡಲ್ಲಿ ಹೋಗ್ತಾ ಇತ್ತು. ಮದ್ದೂರಲ್ಲಿ ಮದ್ದೂರು ವಡ ಫೇಮಸ್, ಎಲ್ರಿಗೂ ಗೊತ್ತಿದೆ ಇದೆ. ಮದ್ದೂರಿಂದ ರೈಟ್ ತೊಗೊತಿದ್ದೀನಿ ಸರ್ವಿಸ್ ರೋಡಿಂದ. ನೆಕ್ಸ್ಟ್ ಬರೋದು ಮಳವಳ್ಳಿ. ಎಲ್ಲ ಕಬ್ಬು ಹೋಗ್ತಿದ್ದಾರೆ ಇಲ್ಲೆಲ್ಲ. ಮಳವಳ್ಳಿ, ಮದ್ದೂರು, ಮಂಡ್ಯ ಸೈಡ್ ಎಲ್ಲ ಕಬ್ಬು ಫೇಮಸ್ ಅಲ್ಲ. ಕಬ್ಬು ಎಲ್ಲ ಕರ್ಕೊಂಡು ಹೋಗ್ತಿದ್ದಾರೆ ನೋಡಿ, ಇಲ್ಲೆಲ್ಲ ಕಬ್ಬು. ಬಾಯ್ಸ್ ಗಣೇಶ್ ಹಿಂಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಗಣೇಶ್ಗೆ ಜೈ! ಇದೇ ತರ ಮುಂಚೆ ಏರಿಯಾದಲ್ಲೆಲ್ಲ ಗಣೇಶ ಇಡ್ತಿದ್ವಿ, ಈಗ ಅದನ್ನೆಲ್ಲ ಮಿಸ್ ಮಾಡ್ಕೊಂಡಿದ್ದೀನಿ ಭಾಳ. ಬೆಂಗ್ಳೂರು ಬಂದಾಗಿಂದ ಎಲ್ಲವನ್ನು ಮರ್ತ್ಬಿಟ್ಟಿದೀವಿ ಹಬ್ಬಗಳನ್ನ. ರಜಾ ಸಿಕ್ಕರೆ ಸಾಕು ಈ ಥರ ಹೋಗ್ತಾ ಇರೋದು ರೈಡು ಅಷ್ಟೇ. ಅದು ಒಂಥರ ಏನೋ ಒಂದು ಗಣೇಶ ಹಬ್ಬ ಬಂದ್ರೆ ಸಾಕು ಫುಲ್ಲು ಒಂಥರ ಜೋಶ್ ಇರೋದು. ಗಣಪ ಟೆಂಟ್ ಹಾಕೋದೇನೋ, ಗಣಪ ತರೋದೇನೋ, ಪಟಾಕಿ ಹಚ್ಚೋದೇನೋ, ಅಯ್ಯೋ ಹೇಳ್ಬೇಡ, ಒಂಥರ ಮಜಾನೇ ಬೇರೆ. ಅದನ್ನೆಲ್ಲ ಮಿಸ್ ಮಾಡ್ಕೊಂತ ಇದೀನಿ ಈಗ. ಇವಾಗ ನಾನಿರೋದು ಮಳವಳ್ಳಿ. ನಿಮ್ಗೆಲ್ರಿಗೂ ಗೊತ್ತಿದೆ, MTR sambar powder, puliyogare powder ಎಲ್ಲ MTRದ ಏನು ಪ್ರಾಡಕ್ಟ್ಗಳು ಬರ್ತಲ್ಲ, ಆ MTR start ಆಗಿದೆ ಈ ಊರಲ್ಲಿ. MTR ಅಂದರೆ ಮಳವಳ್ಳಿ ಟಿಫನ್ ರೂಮ್. ಅದು ಇಲ್ಲಿಂದಲೇ ಸ್ಟಾರ್ಟ್ ಆಗಿದ್ದು, ಇದೇ ಊರಲ್ಲಿ ಸ್ಟಾರ್ಟ್ ಆಗಿರೋದು. ನಮ್ಮ ಕರ್ನಾಟಕದ ಪ್ರಾಡಕ್ಟು ಇಡೀ ಇಂಟರ್ನ್ಯಾಷನಲ್ ಲೆವೆಲ್ಗೆ ಬೆಳೆದಿದೆ MTR ಅನ್ನೋದು. ಎಲ್ಲಾದರೂ ಮಳವಳ್ಳಿಯಲ್ಲಿ ಟಿಫನ್ ಹಾಕೊಂಬಿಡೋಣ. ಎಲ್ಲಾದರೂ ಇಲ್ಲಿ ಟಿಫನ್ ಇದೆ, ಹಾಂ ಓಕೆ, ಇಲ್ಲೇ ಟಿಫನ್ ಮಾಡ್ಕೊಂಬಿಡೋಣ. ಇದೇನು ಟಿಫನ್ ಆಯಿತು, ಮತ್ತೆ ಪಯಣನ ಸ್ಟಾರ್ಟ್ ಮಾಡೋಣ.
ಮಳವಳ್ಳಿ ಮದ್ದೂರು ಕೊಳ್ಳೇಗಾಲ ರೋಡ್ ಮಾತ್ರ ಸೈಕ್ ಆಗಿದೆ ಗುರು. ನೋಡಿ ಹೆಂಗಿದೆ ರೋಡು, ಸೈಕ್ ಸೈಕ್ ಆಗಿದೆ ಮಾತ್ರ. ಈ ಥರ ಇರ್ಬೇಕು ರೋಡ್ ಅಂದರೆ. ಆರಾಮಾಗಿ ನಾವು ಎಷ್ಟು ದೂರ ಬೇಕಾದ್ರೂ ಕ್ರೂಸ್ ಮಾಡ್ಬೋದು ಬೈಕ್ನ ಆರಾಮಾಗಿ. ಯಾವ್ದು ಗುರು ಟೋಲ್ ಗೇಟ್ ಇಲ್ಲೊಂದು ಇಲ್ಲಿ ಹಾಕಿದಾರೆ ಶಿವನ ಸಮುದ್ರ ಹೋಗೋ ದಾರಿ ಅಂತ. ಹಿಂಗೋದ್ರೆ ಶಿವನ ಸಮುದ್ರ ಹೋಗೋಣ ಮನೆ. ಶಿವನ ಸಮುದ್ರ ಎಕ್ಸ್ಪಲ್ಸ್ ಇದ್ರೆ ಈ ಥರ ಹಂಸ್ ಬಂದರೆ ಎಗ್ರಿಕೊಂಡು ಹೋಗ್ಬೋದು, ನಿಂತ್ಕೊಂಡು ಸ್ಯಾಡಲ್ ಮಾಡ್ಕೊಂಡು ಆರಾಮಾಗಿ. ರೋಡ್ ನೋಡಿ ಸೈಕ್ ಆಗಿದೆ ಮಾತ್ರ ಶಿವನ ಸಮುದ್ರ ರೋಡ್ ಮಾತ್ರ. ಅಲ್ಲಿಂದ ಟರ್ನಿಂಗಿಂದ 13 ಕಿಲೋಮೀಟರ್ ಇದೆ ಶಿವನ ಸಮುದ್ರ. ಈ ಶಿವನ ಸಮುದ್ರ ಹೆಂಗಂದ್ರೆ ಗಗನಚುಕ್ಕಿ ಭರಚುಕ್ಕಿ ಅಂತ ಎರಡು ಫಾಲ್ಸ್ಗಳಿದೆ. ಆ ಫಾಲ್ಸ್ಗಳು ಹರಿದು ಬಂದು ಸೇರ್ಕೊಳ್ಳುತ್ತಲ್ಲ, ಅವೆರಡು ಸೇರ್ಕೊಳ್ಳೋದೇ ಶಿವನ ಸಮುದ್ರ ಅನ್ನೋದು. ಈ ಶಿವನ ಸಮುದ್ರ ಅಂದ್ರೆ ಎಂಟ್ರೆನ್ಸ್ ಅಲ್ಲಿ ಸಿಗುತ್ತೆ, ಫಾಲ್ಸು ಮುಂದೆ ಇದೆ. ಫಸ್ಟ್ ಸಿಗೋದು ಗಗನಚುಕ್ಕಿ, ಅದಾದಮೇಲೆ ಭರಚುಕ್ಕಿ ಅಂತ ಸಿಗುತ್ತೆ. ಈ ಗಗನಚುಕ್ಕಿ ಅಂತ ಏನಕ್ಕೆ ಹೆಸರು ಇಡ್ತಾರೆ, ಭರಚುಕ್ಕಿ ಅಂತ ಏನಕ್ಕೆ ಹೆಸರು ಇಡ್ತಾರೆ ಅಂದರೆ, ಭರಚುಕ್ಕಿ ಅಂದರೆ ಪ್ರಭಾಸವಾಗಿ ಗುಡ್ಡಗಾಡುಗಳಿಂದ ಹರಿದು ಬರೋದ್ರಿಂದ ಭರಚುಕ್ಕಿ ಅಂತ ಇಡ್ತಾರೆ. ಈ ಗಗನಚುಕ್ಕಿ ಅಂದರೆ ಗಗನ ಹತ್ರದಿಂದ ಆರುತ್ತೆ, ನೀರು ಬೀಳುತ್ತಲ್ಲ, ಅದಕ್ಕೋಸ್ಕರ ಈ ಗಗನಚುಕ್ಕಿ ಅಂತ ಕರೀತಾರೆ. ಏಷ್ಯಾದಲ್ಲೇ ಫಸ್ಟು ಹೈಡ್ರೋಜನ್ ಎಲೆಕ್ಟ್ರಿಕ್ ಜನರೇಟ್ ಮಾಡಿದೆ ಇದೇ ಪ್ಲೇಸಲ್ಲಿ.
ನಾನು ನನ್ನದೆನ್ನುವ ನಿನ್ನಯ ತರ್ಕವೇ ಬಾಲಿಶ, ಎಲ್ಲ ಶೂನ್ಯವೆನ್ನುವ ನಿನ್ನಯ ವರ್ಗವೇ ಅಂಕುಶ, ಕಲ್ಮಶ ನಿಷ್ಕಲ್ಮಶ ಥರಥರ ನಿನ್ನವೇ.
ವೆದರ್ ಮಾತ್ರ ಫುಲ್ ಸೈಕ್ ಇದೆ. ರೋಡು ಸೈಕು, ವೆದರು ಸೈಕು, ನಾನು ಸೈಕು. ಅಲ್ಲೇನು ಕಾಣ್ತಿದೆ ಹಳೇದು, ಹಳೇ ಬ್ರಿಡ್ಜ್ ಅದು. ಇವೆಲ್ಲ ರೀಸೆಂಟಾಗಿ ಕಟ್ಟಿರೋ ಬ್ರಿಡ್ಜ್ ಇವೆಲ್ಲ, ಮುಂಚೆ ಹಳೆ ಕಾಲದಲ್ಲಿ ಕಟ್ಟಿರೋ ಬ್ರಿಡ್ಜ್ಗಳು ಇವೆಲ್ಲ. ಬೋರ್ಡ್ ಹಾಕಿದ್ದಾರೆ ನೋಡ್ರಿ, ಬೆಳಗ್ಗೆ 9ರಿಂದ ಸಂಜೆ 6 ಗಂಟೆವರೆಗೆ. ನಾನೀಗ ಬಂದಿರೋದು 8:50 ಆಗಿದೆ. ನಾನೇ ಬೇಗ ಬಂದಿದ್ದೀನಿ.
ನಾನ್ರಿ ಲಲ್ಲಿ.
ಎಂಟ್ರೆನ್ಸಿಂದ ಒಳಗಡೆ 2 ಕಿಲೋಮೀಟ್ರ್ ಹೋಗ್ಬೇಕು. 2 ಕಿಲೋಮೀಟ್ರ್ ಹೋದರೆ ಭರಚುಕ್ಕಿ. ಫೈನಲಾಗಿ ಓಪನ್ ಆಯ್ತು ಈಗ. ಕರೆಕ್ಟ್ 9 ಗಂಟೆ ಓಪನ್ ಆಗಿದೆ.
ಇದೊಂದು ಎಂಟ್ರಿ ಫೀ ಇದೆ, ಎಂಟ್ರಿ ಫೀ ಕಟ್ಬಿಟ್ಟು ಹೋಗ್ತಾರೆ. ಅಣ್ಣ ಎಷ್ಟಿದೆ?
10 ರುಪೀಸ್ ಕೊಡು.
ಫೋನ್ಪೇ ಇದೆಯಾ?
ಇಲ್ಲ, ಕ್ಯಾಶ್ ಕೊಡು.
ಕ್ಯಾಶ್ ಕೊಡ್ಬೇಕಾ? ಕೊಡ್ತೀನಿ, ಬ್ಯಾಗಲ್ಲಿದೆ. ಇಲ್ಲಿ ಬಂದರೆ ಕ್ಯಾಶ್ ತೊಗೊಂಬನ್ನಿ, ಫೋನ್ಪೇ ಇಲ್ಲ, ಓನ್ಲಿ ಕ್ಯಾಶ್. ಇಲ್ಲೊಂದು ಎಂಟ್ರೆನ್ಸ್ ಇದೆ, ಇಲ್ಲಿಂದ 5 ರುಪೀಸ್ ಕೊಟ್ಟರೆ ಇಲ್ಲಿಂದ ಎಂಟ್ರಿ. ಇಲ್ಲಿ ಅಲ್ಲಿ ಗೇಟ್ ಕ್ಲೋಸ್ ಎಲ್ಲ, ಆ ಗೇಟ್ ಹತ್ರ ಕಟ್ಬಿಟ್ಟು ಬರ್ಬೇಕು. 5 ರುಪೀಸ್ ಇದೆ ಎಂಟ್ರಿ. ನೋಡ್ತೆಗೆ ಜನ ಜಾಸ್ತಿ ಆದ ಗುರು. ನೋಡಿ ಎಷ್ಟು ಜನ ಬರ್ತಾಯಿದ್ದಾರೆ ಹಿಂದೆ, ನನ್ನ ಹಿಂದೆ, ನನ್ನ ಮುಂದೆನೂ ತುಂಬ ಜನ ಇದ್ದಾರೆ, ತೋರಿಸ್ತೀನಿ ಬನ್ನಿ. ಎಕ್ಸ್ಕ್ಯೂಸ್ ಮೀ, ಏನಕ್ಕೆ ಬರ ಚುಕ್ಕಿ ಏನು ಕರೀತಾರೆ ಅಂದರೆ, ಇದು ತುಂಬ ಕಾಡುಗಳಿಂದ ಬರವಾಗಿ ಹರಿದು ಬರೋದ್ರಿಂದ ಇದು ಬರ ಚುಕ್ಕಿ ಅಂತ ಕರೀತಾರೆ.
ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು. ಕಲ್ಲಲ್ಲಿ ಕಲೆಯನು ಕಂಡ ಬೇಲೂರ ಶಿಲ್ಪದ ಬೀಡು, ಬಸವೇಶ್ವರ ನನ್ನ.
ಮುಂಚೆ ಈ ಗೇಟಲ್ಲೆಲ್ಲ ಹೋಗಿದ್ದೀವಿ, ಬಟ್ ಇವಾಗ ಯಾಕೆ ಬಿಡ್ತಾ ಇಲ್ಲ, ನೀರು ಜಾಸ್ತಿ ಇರೋದ್ರಿಂದ ಮೇ ಬಿ ಬಿಡ್ತಾ ಇಲ್ಲ ಅನ್ಸುತ್ತೆ, ಇಲ್ಲ ಏನಾರು ಇನ್ಸಿಡೆಂಟ್ ಆಗಿರ್ಬೋದು ಮೇ ಬಿ. moto payaniga, payaniga, payaniga means पता है क्या? इंग्लिश में ट्रैवलर और कन्नड़ा में payaniga, वो ही मीनिंग है, कन्नड़ा में payaniga बोलते हैं। Thank you bye. Finally Gagana Bharachukki ಮುಗೀತು, ಈಗ ಗಗನಚುಕ್ಕಿ ಹೋಗ್ತಾ ಇದ್ದೀನಿ. ಅಣ್ಣ ಇದೇನಕ್ಕೆ ಕಟ್ಟಿದ್ದಾರೆ ಸೋಲಾರ್ ಪ್ಯಾನಲ್ಸ್? ಏನಕ್ಕೆ ಕಟ್ಟಿದ್ದಾರೆ ಇದು? ಎಲಿಫೆಂಟ್ ಬರ್ತಾವೆ ಇಲ್ಲಿ, ಅದಕ್ಕೆ ಶಾಕ್ ಹೊಡಿಯುತ್ತದು, ನಾ ಮುಟ್ಟಿದ್ರೆ ಹೊಡಿಯುತ್ತೆ. ಈಗ ಆನ್ ಆಗಿಲ್ಲ, ಸಾಯಂಕಾಲ ಆನಾ? ಆನೆ ಬರ್ತಾವೆ ಇಲ್ಲಿ. ಓಕೆ ನೋಡು ಗುರು, ನೈಟ್ ಈವ್ನಿಂಗ್ ಆದಮೇಲೆ ಆನೆಗಳು ಬರ್ತಾವಂತ ಇಲ್ಲಿ, ಅದಕ್ಕೆ ಅವೆಲ್ಲ ಇದು ಹಾಕಿದ್ದಾರೆ, ಎಲೆಕ್ಟ್ರಿಕಲ್ ವೈರ್ ಹಾಕಿದ್ದಾರೆ. ಈಗ ಆನ್ ಇರಲ್ಲ, ಈವ್ನಿಂಗ್ ಮೇಲೆ ಆನ್ ಮಾಡ್ತಾರಂತೆ. ಇವಾಗ ಆನ್ ಇದ್ದರೆ ಯಾರು ಮುಟ್ಟರೆ ಗಾನ್ ಹಾಕ್ತಾರೆ ಅಷ್ಟೇ.
ಅಷ್ಟೇ.
ಈಗ ನಾವು ಗಗನಚುಕ್ಕಿ ಹೋಗೋಣ. ಗಗನಚುಕ್ಕಿ, ಈ ಗಗನಚುಕ್ಕಿ ಅಂತ ಏನಕ್ಕೆ ಕರೀತಾರೆ ಅಂದರೆ, ಇದು ಗಗನ ಹತ್ರದಿಂದ ಹರಿಯೋದ್ರಿಂದ ಗಗನಚುಕ್ಕಿ ಅಂತ ಕರೀತಾರೆ ಈ ಫಾಲ್ಸ್ನ. ನೋಡಲ್ಲ ಬನ್ನಿ ಎಷ್ಟು ಎತ್ತರದಿಂದ ಹರಿಯುತ್ತೆ ಅಂತ.
ನಾಡು, ಇದೇ ನಾಡು, ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ, ಎಲ್ಲೇ ಇರಲಿ, ಹೇಗೆ ಇರಲಿ.
ಕೇಸ್ ನೀವು ಗಗನಚುಕ್ಕಿ ಭರಚುಕ್ಕಿ ಏನೋ ಬಂದರೆ ಒಳ್ಳೆ ಫಿಶ್ ಸಿಗುತ್ತೆ. ಫಿಶ್ ಯಾರಿಗೆ ಇಷ್ಟ ಆಗುತ್ತೆ ನೋಡಿ, ಇಲ್ಲಿ ಬಂದು ಫಿಶ್ ತಿನ್ಬೋದು ಆರಾಮಾಗಿ. ಎಲ್ಲ ಕಡೆ ಫಿಶ್ ಹೋಟೆಲ್ಗಳು ಇವೆ, ಇಲ್ಲಿ ಫಿಶ್ ಹೋಟೆಲ್ ಇದೆ, ಒಳ್ಳೆ ಮೀನು ಸಿಗುತ್ತೆ ಇಲ್ಲಿ. ಬಟ್ ನಾನು ತಿಂತಾ ಇಲ್ಲ, ಏನಕ್ಕೆ ಅಂದರೆ ನಾನು ದೇವಸ್ಥಾನಕ್ಕೆ ಹೋಗ್ತಿದ್ದೀನಲ್ಲ, ತಿಂತಾ ಇಲ್ಲ. BR Hills Biligiri Swami Ranganatha Swami ಬೆಟ್ಟಕ್ಕೆ ಹೋಗ್ತಾಯಿದ್ದೀನಿ ಇವತ್ತು. ಅದ್ರ ಬೇರೆ ಗಣೇಶ ಚತುರ್ಥಿ ಎಲ್ಲ, ಅದಕ್ಕೋಸ್ಕರ ತಿಂತಾ ಇಲ್ಲ ನಾನು. ಲಾಸ್ಟ್ ಟೈಮ್ ಬಂದಾಗ ತಿಂದಿದ್ದೀನಿ, ಎರಡು ಟೈಮ್ ಬಂದಾಗೂ ತಿಂದಿದ್ದೀನಿ, ಒಳ್ಳೆ ಫಿಶ್ ಸಿಗುತ್ತೆ. ಲಾಸ್ಟ್ ಟೈಮ್ ಬಂದಾಗ ಇಲ್ಲೇ ಫಿಶ್ ತಿಂದಿದ್ದು ನಾನು, ಬಟ್ ಈಗ ಬಂದಾಗಿದೆ. ಚೆನ್ನಾಗಿತ್ತು ಫಿಶ್ ಮಾತ್ರ ಲಾಸ್ಟ್ ಟೈಮ್ ಬಂದು ತಿಂದಾಗ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು BR Hills ವೀಡಿಯೋನ ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ತೀರಾ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.